ಇನ್ನು ಸಂಗೀತ ಹಾಗೂ ಕಾರ್ತಿಕ್ ಅವರ ನಡುವೆ ಸ್ವಲ್ಪ ಈ ಫ್ರೆಂಡ್ಶಿಪ್ ವಿಷಯದಲ್ಲಿ ಕ್ಲಾಶಸ್ ಆದಾಗ ನೀವೆಷ್ಟೋ ಟ್ರೈ ಮಾಡ್ತೀರಾ ಸರಿ ಮಾಡೋದಕ್ಕೆ, ಇವ್ರ ಹತ್ರನೂ ಮಾತಾಡ್ತೀರಾ, ಗೋ ಸ್ಪೀಕ್ ಅಂತೀರಾ, ಅವ್ರ ಹತ್ರನೂ ಹೋಗಿ ಹೀಸ್ ಮಿಸ್ಸಿಂಗ್ you ಅಂತೆಲ್ಲ ನೀವು ಸುಮಾರು ಸಲ ಟ್ರೈ ಮಾಡ್ತೀರಾ, ಬಟ್ ಅದೆಲ್ಲೂ ಸರಿನೇ ಹೋಗಲಿಲ್ಲ ಕಂಪ್ಲೀಟಾಗಿ. ಸೊ ಅವಾಗೆಲ್ಲ ಏನು ಅನಿಸ್ತಿತ್ತು ನಿಮಗೆ?
ತುಂಬ ಟ್ರೈ ಮಾಡಿದ್ದೀನಿ ನಾನು. ಆ್ಯಕ್ಚುಲಿ ಯಾಕೆ ಟ್ರೈ ಮಾಡಿದೆ ಅಂತ ನನಗೆ ಇವಾಗ ಅನಿಸ್ತಾ ಇದೆ, I wasted my time ಅನಿಸ್ತಾ ಇದೆ. ಅಲ್ಲಿ ಒಳಗಡೆ ಇದ್ದಾಗ ಹೇಳ್ತಲ್ವಾ ನನಗೆ, ಯಾರೋ ಒಬ್ರು ಜಗಳ ಆಡೋದೇ ದೊಡ್ಡ ವಿಷಯ ಅಲ್ಲಿ, ಅದೇ ಜೀವನ ನಮಗೆ, ಅದನ್ನ ಸರಿ ಮಾಡ್ಕೊಂಡು ನಾನೇ ಕೂತ್ಕೋಬೇಕಾಗಿತ್ತು, ಮುಚ್ಕೊಂಡು ನನ್ನ ಆಟ ನಾನು ಆಡಬೇಕಾಗಿತ್ತು ಅಂತ ಅನ್ಸುತ್ತೆ. ಅವ್ರದ್ದು ಸರಿ ಹೋಗಲ್ಲ ಅಂತ ನನಗೆ ಒಂದು ಪಾಯಿಂಟಲ್ಲಿ ಗೊತ್ತಾಯಿತು. ಆಲ್ಮೋಸ್ಟ್ ಒಂದು 2-3 ವೀಕ್ಸ್ ಟ್ರೈ ಮಾಡಿದೆ, ಆಗಲ್ಲ ಅಂತ ಗೊತ್ತಾಯಿತು. ಅದಾದಮೇಲೆ ಸುಮ್ಮನೆ ಅದೇ ನನ್ನ ಪಾಡಿಗೆ ನನ್ನ ಕೆಲಸ ನೋಡ್ಕೊಂಡು ಹೋಗೋಣ ಅಂತ ಅದು ಅನಿಸ್ತಾ ಇತ್ತು. ಯಾಕೆ ಇಷ್ಟು ಕ್ಲೋಸ್ ಆಗಿದ್ದವ್ರು, ಅಷ್ಟು ಫ್ರೆಂಡ್ಸ್ ಆಗಿದ್ದವ್ರು ಫಸ್ಟ್ 50 ದಿನ ಹಿಂಗೆ ಸಡನ್ನಾಗಿ ಹಿಂಗೆ ಹೆಂಗೆ ಚೇಂಜ್ ಆಗೋಕ್ಕೆ ಸಾಧ್ಯ ಅಂತ ಅದಕ್ಕೆ ಅಷ್ಟು ಟ್ರೈ ಮಾಡಿದೆ ಅಷ್ಟೇ. ಇನ್ನೇನು ಬೇರೆ ಇಂಟೆನ್ಷನ್ಸ್ ಏನೂ ಇಲ್ಲ ನನಗೆ.
ವಿನಯ್, ನಮ್ರತಾ, ಸ್ನೇಹಿತ್, ಮೈಕಲ್ ಈ ಗ್ರೂಪಲ್ಲಿ ಇದ್ದಂತಹ ಬಾಂಡಿಂಗು ಕೊನೆವರೆಗೂ ಉಳೀತು, ಇದು ಸುದೀಪ್ ಸರ್ ಕೂಡ ಹೇಳಿದ್ದಾರೆ. ಅದೇ ತನಿಷಾ, ಕಾರ್ತಿಕ್, ಸಂಗೀತ ಅಂತ ಬಂದಾಗ ಮೂರು ಜನ ಮೂರು ದಿಕ್ಕಾಗೋದ್ರು. ಸೊ ಏನಕ್ಕಿರ್ಬೋದು, ನಿಮ್ಮಲ್ಲೂ ಫ್ರೆಂಡ್ಶಿಪ್ ಇತ್ತು, ಅವರಲ್ಲೂ ಫ್ರೆಂಡ್ಶಿಪ್ ಇತ್ತು, ಯಾಕೆ ಅಷ್ಟೊಂದು ಡಿಸ್ಟರ್ಬ್ ಆಯಿತು ಅಲ್ಲಿ ಅಂತ?
ನನಗೆ ಅಂದರೆ ದಿಸ್ ಅವ್ರು ಕರೆಯೋ ಪ್ರಕಾರ ಅವ್ರದ್ದು ಫ್ರೆಂಡ್ಶಿಪ್ ನಮ್ಮದು ಗುಂಪು ಅಂತ ಅಲ್ವಾ, ಪ್ರಾಬಬ್ಲಿ ಅದು ಗುಂಪಾಗಿತ್ತು ಅನ್ಸುತ್ತೆ. ಅವ್ರದ್ದು ಅಸಮರ್ಥರಾಗಿ ಬಂದಿದ್ರಲ್ಲ, ಆ ಒಂದು ಕಂಫರ್ಟಲ್ಲಿ ಅವ್ರು ಗುಂಪಾಗ್ತಾರೆ ಹೊರತು I don't think there was real friendship, real pushing. ನಮ್ಗಳಲ್ಲಿ ಒಂದು ಏನಂತಾರೆ ಹೇಳ್ದೇನೆ ಒಂದು ಅಂಡರ್ಸ್ಟ್ಯಾಂಡಿಂಗ್ ಇತ್ತು. ಅಂದರೆ ವಿನಯ್ ಏನೇ ಮಾಡಿದ್ರು ನನಗೆ ಅರ್ಥ ಆಗೋದು, ನಾನೇನೇ ಮಾಡಿದ್ರು ಅವ್ರಿಗೆ ಅರ್ಥ ಆಗೋದು, ಈ ಒಂದು ಇಂಟೆನ್ಷನ್ ಇಟ್ಕೊಂಡು ಆಡ್ತಾ ಇದ್ದಾರೆ ಅಂತೆಲ್ಲ ನಮಗೆ ಹೇಳ್ಕೊಳ್ಳೋದೇ ಬೇಕಾಗಿಲ್ಲ ಆ್ಯಂಡ್ ಸಾರ್ಟ್ ಮಾಡೋದು ಬೇಕಾಗಿಲ್ಲ. ಅಲ್ಲಿ ಏನಾದರೂ ಒಂದು ಆದರೆ ನಾಮಿನೇಟ್ ಮಾಡಿದ್ರೆ, ಕಳಪೆ ಕೊಟ್ಟರೆ, ಆಚೆ ಇಟ್ಟರೆ ಗೇಮಿಂದ, ಅಲ್ಲಿ ಎಲ್ಲದಕ್ಕೂ ಅವ್ರಿಗೆ ವ್ಯಾಲಿಡೇಷನ್ ಬೇಕು. ಅವ್ರ ಮೂರು ಜನಕ್ಕೆ ರೀಸನ್ಸ್ ಬೇಕು, ಅಥವಾ ನೀನು ಯಾಕೆ ಹಿಂಗೆ ಮಾಡಿದೆ ಅಂತ ಎಕ್ಸ್ಪ್ಲನೇಷನ್ ಬೇಕು, ಸಾರ್ಟ್ ಔಟ್ ಮಾಡ್ಕೋಬೇಕು. ಅವ್ರು ಪ್ರತಿಯೊಂದನ್ನು ಸಾರ್ಟ್ ಔಟ್ ಮಾಡ್ಕೊಳ್ಳೋರು ಕೂತ್ಕೊಂಡು. ನಾವು ಒಂದಿನಕ್ಕೂ ಅದನ್ನು ಮಾಡಿದವರೇ ಅಲ್ಲ. ಪ್ರಾಬ್ಲಿ ಅದೇ ಅದು ಗುಂಪು ಅನ್ಸುತ್ತೆ, ಇದು ಫ್ರೆಂಡ್ಶಿಪ್ ಅನ್ಸುತ್ತೆ ನನ್ನ ಪ್ರಕಾರ. ಪ್ರಾಬಬ್ಲಿ ಅದಕ್ಕೆ ಅದು ಉಳಿಲಿಲ್ಲ ಲಾಸ್ಟ್ವರೆಗೂ ಅಂತ.
ಓಕೆ, ಇನ್ನು ಬಿಗ್ ಬಾಸ್ ಮನೇಲಿ ಎಲ್ಲರೂ ನಿಮಗೆ ಹೊಸಬ್ರೇ ಆಗಿದ್ರ ಅಥವಾ ಯಾರಾದ್ರೂ ಮುಂಚೆ ಪರಿಚಯ ಇದ್ರಾ?
ಎಲ್ಲ ಮುಖ ಪರಿಚಯ ಅಷ್ಟೇ. ಅಂದರೆ ವಿನಯ್ ನನ್ನ ಜೊತೆ ಒಂದು ದಿನ ಇಲ್ಲಿ ನಾಗಿಣಿ ಸೀರಿಯಲಲ್ಲಿ ಒಂದಿನ ನಾವಿಬ್ಬರು ಒಟ್ಟಿಗೆ ಕೆಲಸ ಮಾಡಿದ್ವಿ. ಅದು ಬಿಟ್ಟರೆ ಇವ್ರು ತನಿಷಾ ಅವರು ನಾನು ವರ್ಕ್ ಮಾಡಿದ್ದು ಪ್ರೊಡಕ್ಷನ್ ಹೌಸಲ್ಲೇ ಇನ್ನೊಂದು ಸೀರಿಯಲ್ ಮಾಡ್ತಾಯಿದ್ರು. ರಕ್ಷಕ್ಕೂ ಡ್ರೋನು ನಾನು ಇದರಲ್ಲೇ ನೋಡಿರೋದು, ಸೋಷಿಯಲ್ ಮೀಡಿಯಾದಲ್ಲೇ ನೋಡಿರೋದು. ಅದು ಬಿಟ್ಟರೆ ಇವರು ಇನ್ಯಾರು ಪರಿಚಯ ಇರಲಿಲ್ಲ ನನಗೆ. ಇನ್ಯಾರು ಸಿರಿ ಮ್ಯಾಮ್ ಒಂಚೂರು ಅದೇ ಅಲ್ಲಲ್ಲಿ ಇಲ್ಲಿ ಅವಾರ್ಡ್ ಫಂಕ್ಷನಲ್ಲಿ ಇಲ್ಲಿ ಪರಿಚಯ ಅಷ್ಟೇ. ಅದು ಬಿಟ್ಟರೆ ಬೇರೆ ಯಾರು.